ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಈ ಆರನೇ ತಿಂಗಳಲ್ಲಿ ಈ ಮೊದಲನೆಯ ದಿನದಲ್ಲಿ ನಾವು ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಎಂಟನೇ ವಾಕ್ಯ, Second Corinthians chapter nine verse eight. ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆಯುಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಹೇರಳವಾಗಿ ಮಾಡುವವರಾಗಿರಬೇಕು. ಆಮೇನ್. ನೋಡಿರಿ, ನಮ್ಮ ದೇವರನ್ನು ಕುರಿತು ಇದನ್ನು ನಾವು ನೋಡಬಹುದು. ನಮ್ಮ ದೇವರು ಯಾವ ರೀತಿಯಾಗಿದ್ದಾರೆ, ನಮ್ಮ ದೇವರು ಎಂತಹ ದೇವರು ಎಂಬುದಾಗಿ ನಾವು ತಿಳ್ಕೊಳ್ಳುವಾಗ ನಾವು ಭಯಪಡುವುದಿಲ್ಲ, ನಾವು ಕುಗ್ಗಿ ಹೋಗುವುದಿಲ್ಲ, ನಾವು ಬಿಟ್ಟು ಕೊಡುವುದಿಲ್ಲ. ಈ ತಿಂಗಳಲ್ಲಿ ನಮಗೆ ದೇವರು ಕೊಡುವಂತಹ ಮೊದಲನೆಯ ವಾಕ್ಯವನ್ನು ನಾವು ನೋಡುವಾಗ ದೇವರು ಹೇಳುತ್ತಾ ಇದ್ದಾರೆ, ಅವರು ನಮಗೆ ಎಲ್ಲ ಆಶೀರ್ವಾದಗಳನ್ನು ಹೇರಳವಾಗಿ ಕೊಡುವಂತಹ ದೇವರಾಗಿದ್ದಾರೆ, ಹೇರಳವಾಗಿ ಕೊಡುವ ಸಾಮರ್ಥ್ಯವುಳ್ಳ ದೇವರಾಗಿದ್ದಾರೆ. We must know who is our God and what kind of ability he carries and how much more he can do. Hallelujah. ಆತನು ತನ್ನ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಮ್ಮ ಕೊರತೆಗಳನ್ನು ಪೂರೈಸುವ ದೇವರಾಗಿದ್ದಾರೆ. He will supply our need according to his riches in glory ಎಂಬುದಾಗಿ ನಾವು ಫಿಲಿಪಿಯರ್ ನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಸೊ ನಮ್ಮ ದೇವರೇ ನಮಗೆ ಹೆಚ್ಚಾಗಿ, ಧಾರಾಳವಾಗಿ, ಹೇರಳವಾಗಿ ಕೊಡುವ ದೇವರು. ಕೊಡುವುದು ಎಂಬುದಾಗಿ ಬರುವಾಗ ನಮ್ಮ ದೇವರನ್ನು ಬೀಟ್ ಮಾಡುವುದಕ್ಕೆ ಯಾರೂ ಇಲ್ಲ. ದೇವರಿಗೆ ಮಿಗಿಲಾಗಿ ನಾವು ಕೊಡಲು ಸಾಧ್ಯವಿಲ್ಲ. ನಾವು ಎಷ್ಟು ದೇವರಿಗಾಗಿ, ದೇವರ ಸೇವೆಗಾಗಿ, ದೇವರ ನಾಮಕ್ಕಾಗಿ ಕೊಟ್ಟರು, ಮಾಡಿದರು ಎಲ್ಲವೂ ಕಡಿಮೆನೆ. ಹಾಲೆಲೂಯ. ದೇವರು ನಮ್ಮನ್ನು ಎನ್ಕರೇಜ್ ಮಾಡುತ್ತಾ ಇದ್ದಾರೆ. ಯಾವ ರೀತಿಯಾಗಿ ದೇವರು ಕೊಡುವ ದೇವರಾಗಿದ್ದಾರೋ, ಆಶೀರ್ವಾದವನ್ನು ಕೊಟ್ಟು ನಮ್ಮನ್ನು ಕೂಡ ಆಶೀರ್ವಾದವಾಗಿಯೂ ಆಶೀರ್ವಾದವನ್ನು ಕೊಡುವವರಾಗಿ, ದೇವರ ರಾಜ್ಯಕ್ಕೆ ಕೊಡುವವರಾಗಿ ನಾವು ಬದಲಾಗಬೇಕೆಂಬುದಾಗಿ ಹೇಳುತ್ತಾ ಇದ್ದಾರೆ. ಮಾತ್ರವಲ್ಲದೆ ನಾವು ದೇವರಿಗಾಗಿ ಕೊಡುವಾಗ, ಅಂದರೆ ನಮ್ಮ ಸಮಯ, ನಮ್ಮ ತಲಾಂತುಗಳು, ನಮಗಿರುವಂತಹ ಎಲ್ಲ ಕಾರ್ಯಗಳನ್ನು, ಗಿಫ್ಟ್ಗಳನ್ನು, ಆ ಸಮಯವನ್ನು, ದೇವರು ಕೊಟ್ಟಿರುವ ವಸ್ತುಗಳನ್ನು, ಆ ಹಣವನ್ನು ದೇವರಿಗಾಗಿ ಕೊಡುವಾಗ ದೇವರು ಅಂಥವರನ್ನು ಬರಿಗೈಯಾಗಿ ಬಿಡುವುದಿಲ್ಲ. ಹಾಲೆಲೂಯ. ನಮಗೆಷ್ಟು ಬೇಕೋ ಅಷ್ಟು ಕೊಡುವ ದೇವರು ಮಾತ್ರ ಅಲ್ಲ, ನಮಗೆ ಬೇಕಾಗಿರುವುದಕ್ಕಿಂತ ಅಧಿಕವಾಗಿ ಕೊಡುವ ದೇವರಾಗಿದ್ದಾರೆ. ಹಾಲೆಲೂಯ. ನಾವು ಬೇಡುವುದಕ್ಕಿಂತಲೂ ಪ್ರಾರ್ಥನೆ ಮಾಡುವುದಕ್ಕಿಂತಲೂ ಅಧಿಕವಾಗಿ ಕೊಡುವ ಸಾಮರ್ಥ್ಯವುಳ್ಳ ದೇವರನ್ನೇ, ಆತನನ್ನೇ ನಾವು ನಂಬಿ ಕೊಡುತ್ತಾ ಇದ್ದೇವೆ, ಮಾಡುತ್ತಾ ಇದ್ದೇವೆ, ದುಡಿಯುತ್ತಾ ಇದ್ದೇವೆ, ಕೆಲಸ ಮಾಡುತ್ತಾ ಇದ್ದೇವೆ, ಸೇವೆ ಮಾಡುತ್ತಾ ಇದ್ದೇವೆ. ಹಾಲೆಲೂಯ. ಆತನಿಗಾಗಿ ನೀವು ಸೇವೆ ಮಾಡುವುದಾದರೆ, ಒಂದು ವೇಳೆ ನಿಮ್ಮ ಜೀವನದಲ್ಲಿ ಕುಂದು ಕೊರತೆಗಳು ಇರುವುದಾದರೆ, ಹಾಲೆಲೂಯ, ಜ್ಞಾಪಕದಲ್ಲಿ ಇಟ್ಟುಕೊಳ್ಳ್ರಿ, ದೇವರು ನಿಮ್ಮ ಸೇವೆಗೆ ಖಂಡಿತವಾಗಿ ಹಿಂದಿರುಗಿ ವಾಪಸ್ ಕೊಟ್ಟು ಆಶೀರ್ವದಿಸುವ ದೇವರಾಗಿರುತ್ತಾರೆ. ಹಾಲೆಲೂಯ. ದೇವರ ಹೆಸರಿನಲ್ಲಿ ನೀವು ಏನೇನು ಮಾಡುತ್ತಾ ಇದ್ದೀರೋ, ಅಲ್ಲದಿದ್ದರೆ ಆರ್ಥಿಕವಾಗಿ ಕಷ್ಟಪಡುತ್ತಾ ಇದ್ದೀರಾ, ಆರ್ಥಿಕವಾಗಿ ಸಮಸ್ಯೆದಲ್ಲಿದ್ದೇನೆ, ಆರ್ಥಿಕವಾಗಿ ನಾನು ಗೊಂದಲದಲ್ಲಿದ್ದೇನೆ, ಆರ್ಥಿಕ ಸ್ಥಿತಿ ನಂದು ಸ್ಥಿರವಾಗಿಲ್ಲ, ತುಂಬ ಬಲಹೀನವಾಗಿದೆ ಎಂಬುದಾಗಿ ಹೇಳುತ್ತಾ ಇದ್ದೀರಾ. ದೇವರು ನಿಮ್ಮನ್ನು ಆಶೀರ್ವದಿಸಲಿಕ್ಕೆ ಶಕ್ತರಾಗಿದ್ದಾರೆ. ಏನೂ ಇಲ್ಲದೆ ಇರುವಾಗ ದೇವರು ಸಮೃದ್ಧಿಯಾಗಿ ನಿಮ್ಮನ್ನು ಪೋಷಿಸುವ ದೇವರು, ನಿಮ್ಮನ್ನು ಬರಗಾಲದಲ್ಲಿ ತೃಪ್ತಿಗೊಳಿಸುವ ದೇವರು, ನಿಮ್ಮನ್ನು ಕೈ ಬಿಡದ ದೇವರು. ಹಾಲೆಲೂಯ. ಆದ ಕಾರಣ ನೀವು ಒಳ್ಳೆಯದನ್ನು ಮಾಡುವವರಾಗಿರ್ರಿ, ಸತ್ಕಾರ್ಯಗಳನ್ನು ಮಾಡುವುದರಲ್ಲಿ ಸೋತು ಹೋಗಬೇಡ್ರಿ. Hallelujah. Be prepared to do good works ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ದೇವರಿಗಾಗಿ ಮಾತ್ರ ಅಲ್ಲ, ನಮ್ಮ ನೆರೆಹೊರೆಯವರಿಗೆ, ಸಹಪಾಠಿಗಳಿಗೆ, ಸ್ನೇಹಿತರಿಗೆ, ನಮ್ಮನ್ನು ನಂಬಿಕೊಂಡು ಬರುವವರಿಗೆ ಒಳ್ಳೆಯದನ್ನೇ ಮಾಡುವಂತೆ ದೇವರು ಎಲ್ಲ ಸುವರಗಳಿಂದ ನಿಮ್ಮನ್ನು ತುಂಬಿಸುತ್ತಾರೆ, ತುಂಬಿಸಿದ್ದಾರೆ, ತುಂಬಿಸುತ್ತಾರೆ, ಇನ್ನೂ ಕೂಡ ತುಂಬಿಸುತ್ತಾರೆ. ನೀವು ಬರಿಗೈಯಾಗಿ ಒಂದು ದಿನ ಕೂಡ ಇರುವುದಿಲ್ಲ. ನಿಮ್ಮ ಮನೆಯಲ್ಲಿ ಏನು ಕಡಿಮೆ ಇಲ್ಲದೆ ದೇವರು ಅವತ್ತು ಅವತ್ತಿಗೆ ಬೇಕಾದ ಕಾರ್ಯವನ್ನು ಒದಗಿಸಿಕೊಡುತ್ತಾರೆ. ಒಂದು ವಿಧವೆ ಒಂದು ಎರಡು ಕಟ್ಟಿಗೆಗಳನ್ನು ಆರಿಸಿಕೊಂಡು ಸ್ವಲ್ಪ ಹಿಟ್ಟು ಸ್ವಲ್ಪ ಎಣ್ಣೆ ಇಟ್ಟುಕೊಂಡು ಸಾಯಬೇಕೆಂಬುದಾಗಿ ಅದನ್ನು ಅಡಿಗೆ ಮಾಡಲು ಅವಳು ಹೋಗಿದಾಗ, ಅವಳು ಸಿದ್ಧವಾಗುತ್ತಾ ಇರುವಾಗ ಅವಳ ಮನೆಗೆ ಎಲಿಯ ಎಂಬ ಪ್ರವಾದಿ ದೇವರು ಕಳುಹಿಸುತ್ತಾ ಇದ್ದಾರೆ. ಹಾಲೆಲೂಯ. ದೇವರು ಅವನನ್ನು ಕಳುಹಿಸಿ ಅವನಿಗೆ ಅವಳು ಮೊದಲು ರೊಟ್ಟಿಯನ್ನು ಮಾಡಿ ಕೊಡುತ್ತಾ ಇದ್ದಾಳೆ. ಇದ್ದ ಹಿಟ್ಟು, ಇದ್ದ ಎಣ್ಣೆ ಖಾಲಿ ಆಯಿತು. ಆ ಮೊದಲನೆಯ ರೊಟ್ಟಿ ಆತನಿಗೆ ಮಾಡಿ ಕೊಟ್ಟಳು. She gave. Hallelujah. She gave with all her heart. Hallelujah. ಆದರೆ ದೇವರು ಅವಳನ್ನು ಖಾಲಿಯಾಗಲಿಕ್ಕೆ ಬಿಡಲಿಲ್ಲ. ಅವಳ ಹಿಟ್ಟು, ಅವಳ ಎಣ್ಣೆ ಕಡಿಮೆ ಆಗಲಿಲ್ಲ. ಬರಗಾಲ ಮುಗಿದು ಹೋಯಿತು, ಮಳೆ ಬಂತು, ಆದರೆ ಹಿಟ್ಟು ಮುಗಿಯಲಿಲ್ಲ, ಎಣ್ಣೆ ಖಾಲಿಯಾಗಲಿಲ್ಲ. ಹಲ್ಲೆಲೂಯ. ಇದೇ ಅಬಂಡೆನ್ಸನ್ನು, ಹಾಲೆಲೂಯ, ತೃಪ್ತಿಯನ್ನು, ಪೋಷಣೆಯನ್ನು ದೇವರು ನಿಮಗೂ ಮಾತು ಕೊಡುತ್ತಾ ಇದ್ದಾರೆ. He's promising the same provision. Hallelujah. More than what you need. Not only what you need, but more than what you need. God knows and He is able. Hallelujah. ಇದು ಮುಖ್ಯ. He is able. He is able. Maybe we are not able.
We do have nothing but Jesus. Hallelujah. God of gods, Lord of lords, hallelujah, King of kings, He is able. Hallelujah. ಕಣ್ಣು ಮುಚ್ಚಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ಈ ತಿಂಗಳನ್ನು ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣ. ಈ ಆರನೇ ತಿಂಗಳು ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣ. ಎಲ್ಲ ಕೃಪಾ ವರಗಳು, ಗ್ರೇಸ್, ಹಾಲೆಲೂಯ, ಸಮೃದ್ಧಿಯಾದ ಕೃಪೆಯಿಂದ ದೇವರು ಈ ತಿಂಗಳನ್ನು ತುಂಬಿಸಲಿ. ಪ್ರತಿ ದಿನ ನಿಮ್ಮನ್ನು ನಡೆಸುವ ಕೃಪೆಯಿಂದ ನಿಮ್ಮನ್ನು ತುಂಬಿಸಲಿ. ಹಾಲೆಲೂಯ. ದೇವರೇ, ಈ ದಿನದಲ್ಲಿ ಯಾರ್ಯಾರು ಅಪ್ಪ ಸ್ತೋತ್ರ ಈ ಒಂದು ಕುಂದು ಕೊರತೆಯಲ್ಲಿ ಇರಬಹುದು, ಅಥವಾ ದೇವರಿಗಾಗಿ ಕೊಟ್ಟು ಅಪ್ಪ ಈಗ ಅವರು ಏನು ಇಲ್ಲದೆ ಇರಬಹುದು, ಆದರೆ ದೇವರೇ ನೀವು ಎಲ್ಲವನ್ನ ವಾಪಸ್ ಕೊಡುವ ದೇವರು, ಸಮೃದ್ಧಿಯಾಗಿ ಕೊಡುವ ದೇವರು ಏಸಪ್ಪ, ಅತಿ ಅಧಿಕವಾಗಿ ಕೊಡುವ ದೇವರು, ನಿಮ್ಮ ಐಶ್ವರ್ಯಕ್ಕೆ ತಕ್ಕ ಹಾಗೆ ಕೊಡುವ ದೇವರು, ನಿನ್ನ ಮಕ್ಕಳನ್ನು ಈಗ ಸಂಧಿಸಿ ಕಟಾಕ್ಷಿಸಿ ಅದ್ಭುತ ಮಾಡ್ರಿ ಏಸಪ್ಪ. Give them more than they need, Lord. You have promised, O Lord, according to your promise. Yesappa, ನಿಮ್ಮ ಮಕ್ಕಳಿಗೆ ಬೇಕಾದದನ್ನು ಅದಕ್ಕಿಂತ ಮಿಗಿಲಾದದನ್ನು ಒದಗಿಸಲ್ಪಡಲಿ, ನಿಮ್ಮ ಮಕ್ಕಳಿಗೆ ಒದಗಿಸಲ್ಪಡಲಿ. ಓ, ಈ ತಿಂಗಳಲ್ಲಿ ಎಲ್ಲ ಬರಬೇಕಾದ ಎಲ್ಲವೂ ಬರಲಿ ಸ್ವಾಮಿ. ತಡೆಯಾಗಿರುವುದು ಬರಲಿ ಏಸಪ್ಪ, ಬಿಡುಗಡೆಗಳು ಬರಲಿ, ಅಭಿವೃದ್ಧಿ ಬರಲಿ, ಉನ್ನತಿ ಬರಲಿ, ಪ್ರಮೋಷನ್ ಬರಲಿ, ಎಲ್ಲವೂ ಬಿಡುಗಡೆ ಆಗಲಿ ಯೇಸುವಿನ ನಾಮದಲ್ಲಿ. ಪ್ರತಿಯೊಂದು ಕುಟುಂಬದಲ್ಲಿ ಸಮಾಧಾನ, ಆಶೀರ್ವಾದ ಇಳಿದು ಬರಲಿ ಅಪ್ಪ, ಸಮೃದ್ಧಿ ಇಳಿದು ಬರಲಿ. Lord, every lack will be supplied, O Lord. Hallelujah. You supply, Lord God. Heavenly provision will come. Heavenly provision will descend. Hallelujah. Jehovah Jireh, you will provide. Hallelujah. Break every hindrance, Lord. ಎಲ್ಲ ತಡೆಗಳು ಮುರಿಯಲ್ಪಡಲಿ, ಕಟ್ಟುಗಳು ಮುರಿಯಲ್ಪಡಲಿ ರಾಜ. ಯೇಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ತನ್ನ ಮಾತಿನಲ್ಲಿ ನಂಬಿಗಸ್ತ ದೇವರಾಗಿದ್ದಾರೆ. ಅವರು ಎಲ್ಲವನ್ನ ಕೊಟ್ಟಿದ್ದಾರೆ. ಅದನ್ನು ನಾವು ತಕ್ಕೊಂಡು ದೇವರಿಗೆ ಕೃತಜ್ಞತೆ ಉಳ್ಳವರಾಗಿ, ಇನ್ನೊಬ್ಬರಿಗೆ ಹಂಚಿಕೊಳ್ಳುವವರಾಗಿ, ದೇವರ ಕಾರ್ಯಕ್ಕೆ ಕೊಡುವವರಾಗಿ, ದೇವರ ಕಾರ್ಯಕ್ಕೆ ಕೊಡುವವರು ಯಾ ಎಂದಿಗೂ ಬರಿಗೈಯಾಗಿರುವುದಿಲ್ಲ. ಇವತ್ತು ನನ್ನನ್ನು ನೋಡುತ್ತಾ ಇರುವವರು ನೀವು ನಮ್ಮ ಚಾನಲ್, ನಮ್ಮ ಟಿ ವಿ, ನಮ್ಮ ಈ ಒಂದು ಹೋಪ್ ಟಿ ವಿ ಅಥವಾ ಕರ್ನಾಟಕಕ್ಕಾಗಿ ನೀವು ಕೊಟ್ಟಿದ್ದೀರಿ, ಅದು ಒಂದು ಕೂಡ ಬರಿಯಾಗಿ ಹೋಗುವುದಿಲ್ಲ. ನೀವು ಕೊರತೆಯಲ್ಲಿ ಇರುವುದಿಲ್ಲ. ದೇವರು ನಿಮ್ಮನ್ನು ಸಮೃದ್ಧಿಯಾಗಿ ಆಶೀರ್ವದಿಸುತ್ತಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.